ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ. ಮೋದಿ ಇಡಿಗೆ, ಮೋದಿ ಇಡಿಗೆ,
ये तो से ले लेना, क्लोजअप इससे ले लेना, मेरे वाले कैमरे से।
ಇಡಿಗೆ, ಮೋದಿ ಇಡಿಗೆ, ಮೋದಿ ಇಡಿಗೆ. ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ.
ಅಮಿತ್ ಶಾ ರಾಜೀನಾಮೆ ಕೊಡಿ,
ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ.
ಅಮಿತ್ ಶಾ ರಾಜೀನಾಮೆ ಕೊಡಿ.
ಬಂಧಿಸಿ, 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 ಸರ್ವಾಧಿಕಾರಿ
ED ಅವ್ರನ್ನ ಬಂಧಿಸಿ, ED ಅವ್ರನ್ನ ಬಂಧಿಸಿ. ಬಿಜೆಪಿಗೆ, ಸರ್ವಾಧಿಕಾರಿ ಬಿಜೆಪಿಗೆ ಧಿಕ್ಕಾರ, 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 ಧಿಕ್ಕಾರ. ಸರ್ವಾಧಿಕಾರಿ ಬಿಜೆಪಿಗೆ, ಪ್ರಜಾಪ್ರಭುತ್ವ ಕಗ್ಗೊಲೆ ಮಾಡ್ತಾರೆ ಬಿಜೆಪಿಗೆ ಧಿಕ್ಕಾರ, ಧಿಕ್ಕಾರ. ಕೇಡಿ ಇಡಿಗೆ, ಹೇಡಿ ಇಡಿಗೆ, ಪ್ರಜಾಪ್ರಭುತ್ವ ವಿರೋಧಿ ಇಡಿಗೆ ಧಿಕ್ಕಾರ, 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 ಧಿಕ್ಕಾರ. ಪ್ರಜಾಪ್ರಭುತ್ವ ವಿರೋಧಿ ಇಡಿಗೆ.
उनका क्लोजअप ले लो, ये लोग चिल्ला रहे हैं ना
ತೊಲಗಲಿ, ತೊಲಗಲಿ.
मेरे कैमरे से ले लेना।
ಧಿಕ್ಕಾರ, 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 ಧಿಕ್ಕಾರ.
ತೊಲಗಲಿ, ತೊಲಗಲಿ,
ಯಾತಕ್ಕಾಗಿ ಹೋರಾಟ?
ತೊಲಗಲಿ, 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 ತೊಲಗಲಿ. ಧಿಕ್ಕಾರ, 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 ಧಿಕ್ಕಾರ.
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾರ ವಿರುದ್ಧ ಹೋರಾಟ? ಯಾರ ವಿರುದ್ಧ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾರ ವಿರುದ್ಧ ಹೋರಾಟ?
ಹಿಂದೆ ಬಂದ್ಬಿಡಿ.
Down, down,
भाई वीडियो ले लेना, पकड़ो वीडियो, प्रेस बैठ के वीडियो ले लेना। नहीं उस साइड से, उस साइड से। उस साइड से ले लो।
ಸರಿ.
अरे मैं दे देगा आपको वीडियो।
ಎಲ್ಲ ಮಾಧ್ಯಮ ಸ್ನೇಹಿತರೆ,
अभिषेक, अभिषेक भाई अपोजिट साइड से ले लो, अपोजिट साइड से।
ನಮ್ಮ ಸರ್ಕಾರದ ಎಲ್ಲ ಶಾಸಕರು, ಮಂತ್ರಿಗಳು, ವಿಧಾನ ಪರಿಷತ್ತು, ವಿಧಾನಸಭೆ ಸದಸ್ಯರು ನಾವೆಲ್ಲ ಇವತ್ತು ಒಂದು ದೊಡ್ಡ ಹೋರಾಟಕ್ಕೆ ಭಾಗವಹಿಸಿದ್ದೇವೆ ಅಂತ ಹೇಳ್ತೇನೆ. ನಮ್ಗೆಲ್ಲ ಗೊತ್ತಿದೆ, ಈ ಒಂದು ವಾಲ್ಮೀಕಿ ಇಲಾಖೆಗೆ ಸಂಬಂಧಪಟ್ಟಂತೆ, ಡೆವಲಪ್ಮೆಂಟ್ ಕಾರ್ಪೊರೇಷನ್ ಸಂಬಂಧಪಟ್ಟಂತೆ ಹಗರಣ ಬೆಳಕಿಗೆ ಬಂದಿದೆ. ತಪ್ಪಾಗಿದೆ ಅಂತ ಹೇಳಿ ನಮಗೆ ಮನವರಿಕೆ ಆಗಿದೆ. ಅಧಿಕಾರಿಗಳು ಬಹಳ ದುರ್ಬಳಕೆಯನ್ನ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ನಮ್ಗೆ ವಿಚಾರ ಗೊತ್ತಾದ ತಕ್ಷಣ ನಾವು ಅದಕ್ಕೆ SIT formation ಮಾಡಿ ತನಿಖೆ ಮಾಡಿ ಕೆಲವರನ್ನ ಬಂಧಿಸಿ ಸುಮಾರು 50ಕ್ಕೂ ಹೆಚ್ಚು ಪರ್ಸೆಂಟ್ ಹಣವನ್ನ ಈಗಾಗಲೇ ನಾವು ರಿಕವರಿ ಮಾಡಿದ್ದೇವೆ. 89 ಕೋಟಿ ರೂಪಾಯಿ ಅಷ್ಟು ಟ್ರಾನ್ಸ್ಫರ್ ಆಗಿತ್ತು ಆಂಧ್ರ ಪ್ರದೇಶ, ಇದು ತೆಲಂಗಾಣಗೆ. ಅದೆಲ್ಲ ಕೂಡ ನಮ್ಮ ಅಧಿಕಾರಿಗಳು ಕಂಡುಹಿಡಿದು ತಕ್ಷಣ ಒಂದಷ್ಟು ರಿಕವರಿ ಮಾಡುವಂತ ವ್ಯವಸ್ಥೆ ಕೂಡ ಈಗಾಗಲೇ ಮಾಡಿದ್ದಾರೆ, ನಡೀತಾ ಇದೆ. ಈ ಮಧ್ಯೆ ಕಾನೂನು ಪ್ರಕಾರ CBIನವರು ಅವಕಾಶ ಇದೆ. ಅವರು ತನಿಖೆ ಪ್ರಾರಂಭ ಮಾಡ್ತಾ ಇದ್ರು ಏನೋ ಗೊತ್ತಿಲ್ಲ ನಮ್ಗೆ ಯಾವ ಹಂತದಲ್ಲಿದ್ರು. ED ಅವರು ಪ್ರವೇಶ ಮಾಡಿದ್ದಾರೆ. ED ಎಷ್ಟು ಜಲ್ದಿ ಬಂದ್ರು, ಯಾಕೆ ಬಂದ್ರು, ನಮ್ಮ ತನಿಖೆ ಮುಗಿದ ಮೇಲೆ ಏನಾದ್ರು ನಮ್ಮಲ್ಲಿ ಏನಾದ್ರು ತಪ್ಪಿತ್ತು ಅಂದ್ರೆ, ಯಾವ್ದಾದ್ರು ಏಜೆನ್ಸಿ ಅವ್ರಿಗೆ ಬಂದಿದ್ರೆ ಅವ್ರಿಗೆ ಅವಕಾಶಗಳು ಬರೋಂಥ ಸಂದರ್ಭ ಇತ್ತು. ಈಗ ತನಿಖೆ ನಡೀತಾ ಇರ್ಬೇಕಾದ್ರೆ ಮಧ್ಯೆ ಪ್ರವೇಶ ಮಾಡಿ ED ಅವರು ಕೂಡ ತನಿಖೆಯನ್ನ ಪ್ಯಾರಲಲ್ ಆಗಿ ಮಾಡ್ತಾರೆ. ರಿಕವರಿ ನಮ್ಮವ್ರು ಮಾಡಿದ್ದಾರೆ.
ಕರ್ಕೊಂಡೋಗಿ ನಮ್ಮ ಮಂತ್ರಿಗಳಿಗೆ, ಶಾಸಕರುಗಳಿಗೆ, ಅಧಿಕಾರಿಗಳಿಗೆಲ್ಲ ವಿಚಾರಣೆ ನಡೆಸ್ತಾ ಇದ್ರು. ವಿಚಾರಣಾ ಸಂದರ್ಭದಲ್ಲಿ ಬಲವಂತವಾಗಿ ನಮ್ಮ ಸರ್ಕಾರಿ ಒಬ್ಬ ನೌಕರನಿಗೆ, ಸರ್ಕಾರಿ ನೌಕರ Assistant Director of Social Welfare Kallesh, Shri Kallesh Basappa Mendal, Assistant Director, ಅಂದ್ರೆ ಒಬ್ಬ ರಾಜ್ಯದ ಒಬ್ಬ ಹಿರಿಯ ಅಧಿಕಾರಿ, ಆತನಿಗೆ ನೀನು ನಿನ್ನ ಎಲ್ಲ ಕಂಪ್ಲೀಟ್ ಎಲ್ಲ ಮಾಹಿತಿಯನ್ನ ಕೇಳಿ ನೀನು ಮಂತ್ರಿ ಮೇಲೆ ಹೇಳ್ಬೇಕು, ಇಲ್ಲ ಮುಖ್ಯಮಂತ್ರಿ ಮೇಲೆ ಹೇಳ್ಬೇಕು, ಇಲ್ಲ ಅಂದ್ರೆ ನೀನು 7 ವರ್ಷ ಜೈಲ್ಗೆ ಹೋಗ್ತೀಯ ಅಂತೇಳಿ ಅವ್ರಿಗೆ ಬಹಳ ಒತ್ತಡ ಮಾಡಿ ಎದುರಿಸಿ ಬೆದರಿಸಿ ಮಾಡಿದೀವಿ ಅಂತ ಹೇಳ್ಬೇಕು ಅಂತೇಳಿ ಬಹುಶಃ ಅವರ ಕಂಪ್ಲೇಂಟ್ ನಲ್ಲಿ ಬಹಳ ಡೀಟೇಲ್ ಆಗೇ ಇದೆ. ಸೊ ಇದು ನಮ್ಗೆ ನಿನ್ನೆ ರಾತ್ರಿ ಗೊತ್ತಾಯ್ತು. ಇದು ತಕ್ಷಣ ಅವರು ಪೊಲೀಸ್ ಸ್ಟೇಷನ್ ಹೋಗಿ, ಯಾವ ಪೊಲೀಸ್ ಸ್ಟೇಷನ್ ಅದು,
Wilson Garden.
Wilson Garden. Wilson Garden.
Wilson Garden.
Wilson Garden police ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಬಿಜೆಪಿಯ ನಾಯಕರುಗಳು ಒಳಗಡೆ ಉತ್ತರವನ್ನ ಕೊಡ್ಲಿಕ್ಕೆ ಬಿಡಲಿಲ್ಲ. ಕಾರಣ, ಅವರ ಕಾಲದಲ್ಲಿ ದೊಡ್ಡ ದೊಡ್ಡ ಹಗರಣಗಳು ಎಲ್ಲ ಇಲಾಖೆಯಲ್ಲೂ ಕೂಡ ಅದನ್ನೆಲ್ಲ ನಾವು ಬಿಚ್ಚಿಡ್ತೀವಿ ಅಂತೇಳಿ ಬೋವಿ ನಿಗಮ, ಬೇರೆ ನಮ್ಮ ಕೋಆಪರೇಟಿವ್ ಸಂಬಂಧಪಟ್ಟಂತದ್ದು, ಬೇರೆ ಬೇರೆ ಬೇಕಾದಷ್ಟೆಲ್ಲ ಮೊನ್ನೆ ಪಟ್ಟಿಯೆಲ್ಲ ತಾವೆಲ್ಲ ಹಾಕಿದ್ದೀರಿ. ಎಲ್ಲ ಇಲಾಖೆಯಲ್ಲೂ ಕೂಡ ಅವರ ಅವಧಿಯಲ್ಲಿ ಇದೇ ರೀತಿ ತನಿಖೆ ಅಂತ ಕೂಡ ಕೆಲವೆಲ್ಲ ಇದೆ. ಸೊ ನಾವು ಇದೆಲ್ಲ ಕೂಡ ಯಾವ ರೀತಿ ಅಧಿಕಾರಿಗಳು, ಮಂತ್ರಿಗಳು, ಯಾರೊಬ್ಬ ಮಾಜಿ MS ಈಗ ಅವ್ರು ಒಳಗಡೆ ಇದ್ದಾರೆ, ನಮ್ಮ ದೇವರಾಜರ ಸುತ್ತ ಸುಮಾರು 40ಕ್ಕೂ ಹೆಚ್ಚು ಕೋಟಿ, ಹಿಂಗೆ ಕೆಲವು CAG ವರದಿ ಬಂದಿದೆ, ಬೇರೆ ಯಾವುದೋ ಒಂದು 500 ಕೋಟಿ ರೂಪಾಯಿ CAG ವರದಿಲ್ಲ ಇದೆ ಅಶ್ವಥ್ ನಾರಾಯಣ ಅವರ ಇಲಾಖೆ. ಪೂಜಾರರು, ನಾನು ಬಹಳ ಪ್ರಾಮಾಣಿಕರು ಪೂಜಾರರು ಅನ್ಕೊಂಡಿದ್ದೆ, ಅವರ ಮಾರ್ಗದರ್ಶನದಲ್ಲಿ ಅವರ ಇದರಲ್ಲೂ ಕೂಡ ಬಂದಿತ್ತು. ಬಾಯನ್ನು ಮುಚ್ಚಿಸ್ಬೇಕು, ನಮ್ಗೆ ಎದುರಿಸ್ಬೇಕು, ಹೆಸರುಗೊಳಿಸ್ಬೇಕು, ಮುಖ್ಯಮಂತ್ರಿಗಳ ಹೆಸರಿಗೆ ಮಸಿ ಬಳಿಬೇಕು ಅನ್ನೋ ದೃಷ್ಟಿಯಿಂದ ಈ ಅಧಿಕಾರಿಗಳ ಕೈಯಲ್ಲಿ ಈ ಕಲ್ಲೇಶ್ ಅನ್ನೋ ಅಧಿಕಾರಿಗಳ ಕೈಲಿ ನೀನು ಮುಖ್ಯಮಂತ್ರಿ ಹೆಸರೇಳು, ಮುಖ್ಯಮಂತ್ರಿ ಹೆಸರೇಳು, ಮಂತ್ರಿ ಹೆಸರೇಳು ಅಂತೇಳಿ ಒತ್ತಾಯವನ್ನು ಮಾಡಿ 7 ವರ್ಷ ಜೈಲ್ಗೆ ಹಾಕ್ತೀನಿ ಅಂತ ಹೇಳಿ ಅವ್ನಿಗೆ ಎದುರಿಸಿದ ಮೇಲೆ ಆತ ಬಂದು ಧೈರ್ಯವಾಗಿ ಹೋಗಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟು ಇವತ್ತು FIR ಆಗಿದೆ. ಇದು ದೇಶದಲ್ಲಿ 2-3 ರಾಜ್ಯಗಳಲ್ಲಿ ಹಿಂದೆ ಈ ರೀತಿ ಆಗಿತ್ತು, ಕಂಪ್ಲೇಂಟ್ ಕೊಟ್ಟಿದ್ದು. ಏನು ED ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅನ್ನೋದನ್ನ ಒತ್ತಾಯವನ್ನು ಮಾಡಿ ಎಲ್ಲ ಕೂಡ ಇವತ್ತು ಪ್ರತಿಭಟನೆಯಲ್ಲಿ ಇವತ್ತು ನಾವೆಲ್ಲ ಪಾಲ್ಗೊಂಡಿದ್ದೇವೆ. ಇದಾದ್ಮೇಲೆ ಅಸೆಂಬ್ಲಿ ಒಳಗಡೆ ನಾವೆಲ್ಲ ಹೋಗ್ತೇವೆ. ಯಾಕೆಂದ್ರೆ ಅಸೆಂಬ್ಲಿ ಕೆಲವು ಕ್ವಶನ್ ಅವರ್ಸ್ ಇದೆ, ನಾವು ಕೆಲವು ಪ್ರತಿಭಟನೆ ಮಾಡ್ತೇವೆ. ಮುಂದಕ್ಕೆ ಹೊರಗಡೆ ಯಾವ ರೀತಿ ಮಾಡಬೇಕು ಅಂತೇಳಿ ಕೆಲವು ತೀರ್ಮಾನವನ್ನ ಕೂತ್ಕೊಂಡು ನಾವು ಮಾತಾಡ್ತೇವೆ. ನೋಡ್ರಿ, FIR ಆಗಿದೆ, ಕಾನೂನು ಏನಿದೆ, ಕಾನೂನು ಚೌಕಟ್ಟಿನಲ್ಲಿ ಏನ್ ಮಾಡಬೇಕು ಆ ಅಧಿಕಾರಿಗಳು ಅವ್ರು ಮಾಡ್ತಾರೆ. ಅದಕ್ಕೆ ನಾವು ಇಂಟರ್ಫಿಯರ್ ಆಗಿ ಹೋಗಲ್ಲ. ನಾವು ಯಾರು ಪೊಲೀಸ್ ಸ್ಟೇಷನ್ ಅಲ್ಲ, ನಾವು ಸರ್ಕಾರ ಅಷ್ಟೇ. ಕಾನೂನು ಏನಿದೆ, FIR ಆಗಿದೆ, ಏನೇನ್ ಆಗ್ಬೇಕು ಅದನ್ನ ಮಾಡ್ತಾರೆ. ಕಂಪ್ಲೇಂಟ್ ಅವ್ರಿಗೆ ಏನ್ ಕೊಟ್ಟಿದ್ದಾರೆ, ಅದಕ್ಕೇನೇನು ವ್ಯವಸ್ಥೆ ಐತೆ ಆಗ್ತದೆ. ಅವ್ರ ಹೆಂಗೆ ನಮ್ಗೆ ಕಾನೂನು ಇದೆ ಅಂದ್ಬಿಟ್ಟು ಅವರು ಪ್ರಯೋಗ ಮಾಡ್ತಾರೆ. Including the minister before the Gandhi statue, we are having a protest because the ED officials forced Mr. Kalesh, who is the Assistant Director of Social Welfare Department, to tell that, to forcibly tell them, asking him to spell out the name of the Chief Minister, Honorable Chief Minister, and the Minister. The Minister himself had voluntarily resigned for a free and fair investigation. We knew, I also inquired with him. He said that he no way has been involved. We gave it to SIT, and SIT has been recovered more than 50%. They have arrested a very number of many people. I don't know the number about the investigation, but I was told that more than 50% of the amount has been recovered. It is 89 crores. In that 50% has already been recovered, but action will be taken about it. Now ED officials have been entered. That is the force that have been done. The officer has gone to the police station and he has registered the complaint. We came to know in the late evening, now after 9, 9:30, the incident has happened like this. So we all decided that to tell the people of Karnataka, they are trying to destabilize my chief minister and the government. We stand by, the people should know about this. The country should know about this, how they are misusing the ED. You know, I have been targeted.
You know how CBI is harassing people like me. I will tell all the stories some other time what CBI is doing, how they are harassing me also. ED also harassed me. Now also cases are going on. One case I have been acquitted. Income tax has been harassing us. So they are using all the opposition leaders to harass in different forum. So we condemn it. We will fight for justice. We believe that the people of this country will understand and protect us on this issue.
Sir, what is the next course of action? Because the FIR has been registered under.
The FIR has been done. The law will take its own course. We don't want to meddle with the investigation. There are the police officials. FIR has been registered. They are autonomous. They have their own authority. They will do their job.
ಸರ್ಕಾರವನ್ನು ಅಸ್ಥಿರಗೊಳಿಸುವ ಪ್ರಯತ್ನದ ಬಗ್ಗೆ ರಾಜಭವನಕ್ಕೆ ಏನಾದ್ರು
We will tell it later. This is the first action. We will take up in the assembly also. We will discuss it.
ಸ್ವಲ್ಪ ಈ ಕಡೆ ಬನ್ನಿ ಸರ್. ಅಭಿಷೇಕ್.